ಅಂದ್ರೆ ಯುವಕರಿಗೆ ಪತ್ರ ಬರ್ತಾ ಬಂಧುಗಳೇ, ಇವತ್ತು ಈ ಸಭೆ ಈಗಾಗಲೇ 11ನೇ ತಾರೀಕಿಗೆ ನಡಿಬೇಕಾಗಿತ್ತು. ಆದರೆ ನನಗೆ ಸ್ವಲ್ಪ ಮೊಳಕಾಲಿನ ಸಮಸ್ಯೆಯಾಗಿ ನಾನು 4-5 ದಿವಸ ರೆಸ್ಟ್ನಲ್ಲಿದ್ದೆ. ಆದರೆ ಅದು ಏನೇನೋ ಅಪಪ್ರಚಾರ ಬೇರೆ ಬೇರೆ ಆಗಿತ್ತು. ರಮೇಶ್ ಜಾರಕಿಹೊಳಿ ಅವರು ಬೇಡ ಅಂದಾರ, ಅದಕ್ಕೆ ಹೋಗಿಲ್ಲ. ಬಾಲಚಂದ್ರ ಜಾರಕಿಹೊಳಿ ಅವರು ಹೋಗಬೇಡ ಅಂದಾರ, ಅದಕ್ಕೆ ಹೋಗಿಲ್ಲ. ನಾನು ಪಾಪ ಅವ್ರಿಬ್ಬರಿಗೆ ಎಂದೂ ಸಹ ನಾನು ಹೋಗಬೇಡ ಅಂತ ಎಂದೂ ಹೇಳಿಲ್ಲ. ಯಾರೂ ಹಂಗ ಅಪಪ್ರಚಾರ ತಿಳ್ಕೋಬೇಡ್ರಿ. ರಮೇಶ್ ಜಾರಕಿಹೊಳಿ ನಾವು ಬಹಳ ಒಳ್ಳೆಯ ಗೆಳೆಯರಿದ್ದೀವಿ. ರಮೇಶ್ ಜಾರಕಿಹೊಳಿ ಅವ್ರ ಸ್ವಭಾವ ನನಗೆ ಗೊತ್ತೈತಿ, ಅವ್ರ ಸ್ವಭಾವ ಅವ್ರಿಗೆ ನನಗೆ ಗೊತ್ತೈತಿ. ನಾ ಯಾಕೆ ಹೇಳ್ತೀನಂದ್ರೆ, ಯಾರೋ ರಾಜಕಾರಣಿಗಳನ್ನ ಸುಮ್ಮನೆ ನಾವು ಅಪವಾದ ಅಪಪ್ರಚಾರ ಕೊಡೋದು ಬೇಡ. ಇವತ್ತು ನಾವೆಲ್ಲ ಕೂಡಿ ಭಾರತವನ್ನ ಇವತ್ತು ಹೆಂಗೆ ಒಬ್ಬ ಶ್ರೇಷ್ಠ ನಾಯಕನ ಕೈಗೆ ಭಾರತ ಕೊಟ್ಟಿವಲ್ಲ, ನಾವು ಎಷ್ಟು ಸುರಕ್ಷಿತ ಇದೀವಿ ದೇಶದಾಗ. ನರೇಂದ್ರ ಮೋದಿ ಅಂತ ಒಬ್ಬ ಶ್ರೇಷ್ಠ ನಾಯಕನ ನಾವೆಲ್ಲ ಮೂರನೇ ಬಾರಿ ಇವತ್ತು ಕೊಟ್ಟು ಸುರಕ್ಷಿತವಾಗಿ ಇಂಥ ಹಳ್ಳಿಯೊಳಗೆ ಕಾರ್ಯಕ್ರಮ ಮಾಡ್ಲಕತ್ತೀವಿ ಅಂದ್ರೆ ನೀವು ಹಾಕಿದಂತ ಮತ ನರೇಂದ್ರ ಮೋದಿ ಅಂತ ಒಬ್ಬ ಶ್ರೇಷ್ಠ ಪ್ರಧಾನಮಂತ್ರಿ ಆಗಿದ್ದಕ್ಕೆ ನಾವು ಸುರಕ್ಷಿತ ಇದ್ದೀವಿ. ಇಲ್ಲಿ ಪಾಪ ಇಲ್ಲಿ ಅನೇಕ ಸೈನಿಕರು ನನ್ನ ಮಾತಾಡಿದ್ರು, ಭಾರತದ ರಕ್ಷಣೆ ಮಾಡುವಂತ ಸೈನಿಕರು ಇವತ್ತು ಆ ಸೈನಿಕರನ್ನ ಕೇಳ್ರಿ, ಭಾರತ ಇವತ್ತು ಸುರಕ್ಷಿತ ಇದೆ. ನಮ್ಮ ಸೈನಿಕರು, ನಮ್ಮ ಪೊಲೀಸರು ನಮ್ಮ ವಿರೋಧಿಗಳಲ್ಲ. ಕಾಶ್ಮೀರ್ನಾಗ ನಮ್ಮ ದೇಶದ ಸೈನಿಕರ ಪರಿಸ್ಥಿತಿ ಏನಿತ್ತು ನರೇಂದ್ರ ಮೋದಿ ಅವರು ಬರೋಕ್ಕಿಂತ ಮುಂಚೆ, ಭಾರತದ ಶಕ್ತಿ ಏನಿತ್ತು ಅನ್ನುವಂಥ ಜಗತ್ತಿಗೆ ಇವತ್ತು ತೋರಿಸ್ಕೊಟ್ಟು ಭಾರತ ಇವತ್ತು ಜಗತ್ತಿನ ಮೂರನೇ ರಾಷ್ಟ್ರ ಆಗಿದೆ. ಅದು ಸನ್ಮಾನ್ಯ ನರೇಂದ್ರ ಮೋದಿಯವರ ತಪಸ್ಸಿನ ಫಲ. ಇವತ್ತೇನು ಬಿಜೆಪಿ ನಾನು ಹೊರಗೆ ಹಾಕಿರ್ಬೋದು, ಯಾರೋ ಅಪ್ಪ ಮಕ್ಕಳಿಗೆ ಪಾರ್ಟಿ ಕೊಟ್ಟಿರ್ಬೋದು. ಇವತ್ತ ಈ ದೇಶದಾಗ ನರೇಂದ್ರ ಮೋದಿ ಅವ್ರನ್ನ ಯಾರನ್ನೋ ಸೊಂಡಿ ನೋಡಿ ಜನ ಒಪ್ಪಿಲ್ಲ, ಜನ ನೀವು ಒಪ್ಪದ ಮೇಲೆ ಅವ್ರು ಪ್ರಧಾನಮಂತ್ರಿ ಆಗ್ಯಾರ. ನಾನು MP ಇದ್ದೆ 2 ಸಲ. ಪ್ರಧಾನಮಂತ್ರಿ ಅಟಲ್ ಬಿಹಾರಿ ವಾಜಪೇಯಿ ಅವರ ಸರ್ಕಾರದಲ್ಲಿ ನಾ ಮಂತ್ರಿಯ ಕೆಲಸ ಮಾಡಿದ್ದೆ. ಆ ಒಟ್ಟೆ 7 ಮಂದಿ ಆರಿಸಿ ಬಂದಿದ್ವಿ ಕರ್ನಾಟಕದಾಗ MP. ನನ್ನ ಮಂತ್ರಿ ಮಾಡಿದ್ರು ವಾಜಪೇಯಿ ಅವರು. ನಾನು ವಾಜಪೇಯಿ ಅವ್ರನ್ನ, ಅದ್ವಾನಿಯವ್ರನ್ನ ಲಾಲ್ ಕೃಷ್ಣ ಅದ್ವಾನಿಯವರು, ವಾಜಪೇಯಿ ಅವರು ಎಷ್ಟು ಸಮೀಪದಿಂದ ನಾನು ನೋಡಿದ್ದೀನಿ. ಇವತ್ತು ನರೇಂದ್ರ ಮೋದಿಯಿಂದ ಅಷ್ಟು ದೂರದಿಂದ ನೋಡುವಂಥ ಪರಿಸ್ಥಿತಿ ನಾನು ನನ್ನ ಜೀವನದಲ್ಲಿ ನೋಡಿದ್ದೀನಿ. ಯಾಕೆಂದ್ರೆ ನಾ ಕೇಂದ್ರದ ಮಂತ್ರಿ ಇದ್ದಾಗ ನರೇಂದ್ರ ಮೋದಿಯವರು ಗುಜರಾತ್ ಭಾರತೀಯ ಜನತಾ ಪಾರ್ಟಿ ಪ್ರಧಾನ ಕಾರ್ಯದರ್ಶಿ ಇದ್ರು. ಈಗ ನಾವು ದೂರ ಸರಿದು, ಯಾಕಂದ್ರೆ ವಾಜಪೇಯಿ ಯುಗ ಹೋಯ್ತಲ್ಲ. ಇವತ್ತು ನೋಡಿ ಬಂಧುಗಳೇ, ಈ ದೇಶದ ನಿಜವಾದಂಥ ಚರಿತ್ರೆ ಇವತ್ತು ನಮ್ಮ ದೇಶದ ಜನರ ಮುಂದೆ ಸಿಗ್ಲಾಕತ್ತದ. ಇಷ್ಟು ದಿವಸ ಇವೇನು ಬರ್ದಾರಲ್ಲ ಸಾಹಿತಿಗಳು, ಕೆಲವೊಂದು ಅಪ್ಪಂಗ ನನ್ನ ಮಕ್ಕಳು ಕಮ್ಯುನಿಸ್ಟ್ ಮೈಂಡೆಡ್, ಇವರು ಗಾಂಧಿ ನೆಹರೂನು ಬಿಟ್ರ ಏನು ಬರೀಲಿಲ್ಲ, ಪುಸ್ತಕ ಬರೀಲಿಲ್ಲ ನನ್ನ ಮಕ್ಕಳು. ಗಾಂಧಿ ಉಪವಾಸ ಕೂತತ್ತ, ನೆಹರು ಹಿಂಗೆ ಹೂ ಹಾಕೊಂಡತ್ತ, ಸ್ವಾತಂತ್ರ್ಯ ಸಿಗ್ತ. ಹಿಂಗ ಚರಕ ತಿರುಗದತ್ತ, ನೂಲು ತೆಗೆದತ್ತ, ಬ್ರಿಟಿಷರು ಓಡೋದ್ರ. ಹಂಗಾದ್ರೆ ಭಗತ್ ಸಿಂಗ್ 24ನೇ ವಯಸ್ಸಿಗೆ ನಕ್ಕೋತ್ ನಕ್ಕೋತ ರಾಜಗುರು, ಶಹೀದ್ ಭಗತ್ ಸಿಂಗ್, ಮತ್ತಾರಿ ಸುಖದೇವ್. ಏನ್ರಿ ಅವ್ರ ಮನೆಗೆ ಯಾರು MP MLA ಆಗ್ಯಾರಂತ್ರಿ? ಈಗ ನಾವು ನಡ ರಾಜಕಾರಣ ಬಂದ್ರೆ ನನ್ನ ಮಗ ಆಗ್ಬೇಕು, ನನ್ನ ಮಗಳ ಆಗ್ಬೇಕು, ನನ್ನ ಮೊಮ್ಮಗ ಆಗ್ಬೇಕು. ನಾನು ಹೇಳ್ದ ಒಬ್ಬ ನಮ್ಮ ಲೀಡರ್ಗ, ನಿನ್ನ ಮನೆಯ ಬೆಕ್ಕ ನಾಯಿನೂ ZP taluk panchayat ಮಾಡಿಬಿಡ. ಎಲ್ಲರೂ ಮುಂದಿನ ಗುರಿ ಮಕ್ಕಳನ್ನ ತಯಾರು ಮಾಡೋದೇ, ಮತ್ತೊಂದೇನೂ ಇಲ್ಲೇ ಇಲ್ಲ. ನೀವು ಹಂಗೆ ಇದ್ದೀರಿ, ಅದಕ್ಕೆ ಓಟ್ ಹಾಕೋದು ನಿಮ್ಮದಾರ ಏನು ಮಾಡೋದು ನೋಡ್ರಿ. ಗಾಂಧಿ ಮಕ್ಕಳು ಎಲ್ಲಾರು ಅದಾರೇನ್ರಿ? ಒರಿಜಿನಲ್ ಗಾಂಧಿ, ಒರಿಜಿನಲ್ ಗಾಂಧಿ ಮಕ್ಕಳು ಎಲ್ಲಾರ ಅಧಿಕಾರ ಅದಾರೇನ್ರಿ? ಹಾ, ಅವು ಒರಿಜಿನಲ್ ಡೂಪ್ಲಿಕೇಟ್ ಗಾಂಧಿಗಳು ಯಾರು ಬಂದ್ಬಿಟ್ರು ನಮ್ಮ ದೇಶದಾಗ? ಅದು ಯಾರಪ್ಪ, ಯಾರವ್ವ, ಯಾರ ಮಗಳು, ಏನು ಸಂಬಂಧ ಇಲ್ಲ. ಏನು ಹೈಬ್ರಿಡ್ ಮೈಕ್ರೋ ಯಾವ ಸೀಡ್ ಅನ್ನೋದೇ ಗೊತ್ತಾಗ್ಲಿಲ್ಲ. ನೆಹರು ಅಂತ, ನೆಹರು ನಂತರ ಗಾಂಧಿ. ಗಾಂಧಿಗೆ ಈಗಿನ ಗಾಂಧಿಗಳಿಗೆ ಏನೂ ಸಂಬಂಧ ಇಲ್ಲ. ಆ ಪುಣ್ಯಾತ್ಮ ಈ ದೇಶದ ಸಂವಿಧಾನ ಬರೆದಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇವತ್ತು ಅವ್ರು ಏನಾರ ಮಕ್ಕಳು, ಮರಿ ಮಕ್ಕಳು ಏನಾರ ಅದಾರೇನ್ರಿ ದೇಶನಾಗ? 365 ಪ್ರಾಂತಗಳನ್ನ ಏಕ ಮಾಡಿದವರು ಸರ್ದಾರ್ ವಲ್ಲಭಾಯ್ ಪಟೇಲ್.
ನೆಹರು ಏನೋ ಮಾಡ್ಯಾರ, ನೆಹರು ಕಂಟ್ರಿ ಕೆಲಸ ಮಾಡಿದ್ದಾನಂದ್ರೆ ಕಾಶ್ಮೀರ 370 ಕೋಟಿ. ಕಾಶ್ಮೀರದಾಗ ಇವತ್ತ ದಲಿತರ ಬಗ್ಗೆ, ಅಂಬೇಡ್ಕರ್ ಬಗ್ಗೆ ದೊಡ್ಡ ದೊಡ್ಡ ಭಾಷಣ ಹಾಕೊಂಡು ಗಾಡಿ ಹಿಂದೆ ಅಂಬೇಡ್ಕರ್ ಫೋಟೋ ಹಾಕೊಂಡು ಸುಡ್ಗಾಟದಾಗ ಪೂಜೆ ಮಾಡೋರು ಅದಾರ ನಮ್ಮಲ್ಲಿ. ಅಂಬೇಡ್ಕರ್ ಅವರು ಇವತ್ತೇನಾರ ಭಾರತದ ಸಂವಿಧಾನ ಬರೀ ದಲಿತರಿಗೆ ಬರ್ದಿಲ್ಲ, ಹೆಣ್ಮಕ್ಳಿಗೆ ಸಮಾನ ಅಧಿಕಾರ ಕೊಡುವಂಥದ್ದು ಬರ್ದಿದ್ದು ಅಂಬೇಡ್ಕರ್. 8 ತಾಸು ಡ್ಯೂಟಿ ಮಾಡ್ಬೇಕಂತ ಬರ್ದಿದ್ದು ಅಂಬೇಡ್ಕರ್. ಸಂಡೇಗೊಮ್ಮೆ ರಜಾ ಕೊಡ್ಬೇಕಂತ ಹೇಳಿ ಬರ್ದವರು ಯಾರು? ಬಾಬಾ ಸಾಹೇಬ್ ಅಂಬೇಡ್ಕರ್. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಇವತ್ತು ಎಲ್ಲಿದಾರಪ್ಪ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರದ್ದು? ಅವ್ರ ಅಂತ್ಯಕ್ರಿಯೆ ಎಲ್ಲೇ ಆಯ್ತು? ನೇತಾಜಿ ಸುಭಾಷ್ ಚಂದ್ರ ಬೋಸ್ರನ್ನ ನೆಹರು ಪತ್ರ ಬರೀತಾನ ಲಂಡನ್ ಇಂಗ್ಲೆಂಡ್ ಪ್ರಧಾನಮಂತ್ರಿಗೆ, ನಿಮ್ಮ ಸಾಮ್ರಾಜ್ಯದ ವಿರುದ್ಧ ಸೈನ್ಯ ಕಟ್ಟಿದಂತ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಸಿಕ್ಕರೆ ನಿಮಗೆ ಅವರನ್ನ ತಂದು ಕೊಡ್ತೀವಿ ಅಂತೇಳಿ ನೆಹರು ಪತ್ರ ಬರೀತಾನೆ. ಈ ಗಾಂಧಿ, ಮೋಹನ್ ದಾಸ್ ಕರಮ್ಚಂದ್ ಗಾಂಧಿ ಮನಸ್ಸು ಮಾಡಿದ್ರೆ ನಮ್ಮ ಭಗತ್ ಸಿಂಗ್ರಿಗೆ, ರಾಜಗುರುಗೆ, ಸುಖದೇವ್ಗೆ ಫಾಂಸಿ ಆಗ್ತಿರ್ಲಿಲ್ಲ. ಗಾಂಧಿ ಬ್ರಿಟಿಷರಿಗೆ ಹೇಳಿದ್ರೆ ಆ ಕೇಸ್ ವಾಪಸ್ ತಗೋತಿದ್ರು. ಇದು ಗಾಂಧಿ ಮಾಡಿದಂತ ಅನ್ಯಾಯ ದೇಶದ ಮೇಲೆ. ಗಾಂಧಿಯಿಂದ ನೀವು ತಿಳ್ಕೊಂಡ್ಬಿಟ್ರೆ ಸ್ವಾತಂತ್ರ್ಯ ಸಿಕ್ಕಿಲ್ಲ ಈ ದೇಶಕ್ಕೆ. ಸ್ವಾತಂತ್ರ್ಯ ಇನ್ನ ನಮ್ಮ ಗುರುಗಳು ನಾವು ಮಾತಾಡಕತ್ತಿದ್ದೀವಿ. ಒಬ್ಬ ಚರ್ಕ ಸುತ್ತವನ್ನ ಅರ್ಧ ಅರ್ಧ ಮುರಿದ ಅಂಗಿ ಹಾಕೊಂಡು ಏನ್ ದೋತ್ರ ಉಟ್ಕೊಂಡು ನಮ್ಗೆ ಸ್ವಾತಂತ್ರ್ಯ ಕೊಡ್ತಾರೆ ಮಕ್ಕಳು? ಪಾಪ ನಮ್ಮ ಸಂಗೊಳ್ಳಿ ರಾಯಣ್ಣನ ಹೆಂಗ್ ಗಲ್ಲಿಗೇರ್ಸಿದ್ರು. ಸಂಗೊಳ್ಳಿ ರಾಯಣ್ಣ ಕೂಡ ಎಷ್ಟು ಮಂದಿ ಗಲ್ಲಿಗೇರ್ಸಿದ್ರು. ಆ ಗಲ್ಲಿಗೇರ್ಸಿದ್ರೆ ಒಟ್ಟು ಸಮಾಜದವ್ರು ಒಬ್ರು ಇದ್ರು, ವಾಲ್ಮೀಕಿ ಸಮಾಜದವ್ರು ಇದ್ರು, ಲಮಾಣಿ ಸಮಾಜದವ್ರು ಇದ್ರು. ಅವ್ರದ್ದೆಲ್ಲರ ಹೆಸರು ಐತಲ್ರಿ. ಹಳ್ಳಿ ಮಿಳ್ಳಿ ನಿಮ್ಗೆ ನಾವು ನಡ ಅಂತ ಹೇಳ್ತಾರೆ ನೆಹರು, ಗಾಂಧಿ, ನೆಹರು. ಭಗತ್ ಸಿಂಗ್ 24 ವರ್ಷದ ಒಬ್ಬ ಹುಡುಗರಿ, ಇನ್ನ ನಾವು ಡಿಗ್ರಿ ಮುಗಿಸಿರುದಿಲ್ಲ, ನಪಾಸಾಗಿ ಹಂಗೆ ಗುದ್ದಾಡಿ ಒಂದು BA BCom ಆಗೋದ್ರಾಗ 30 ಆಗಿರ್ತಾರ. ಆ 24 ವರ್ಷದ ಒಬ್ಬ ಭಗತ್ ಸಿಂಗ್ನ ಪಂಜಾಬ್ ಭಾಗದಲ್ಲಿರುವಂತ ಒಂದು ಸಣ್ಣ ಸಿಕ್ಕರ ಮನೆತನದಲ್ಲಿ ಹುಟ್ಟಿದಂತ ಒಂದು ಮಗನ್ನ ಇವತ್ತು ಬೆಳಗಾವಿ ಜಿಲ್ಲೆಯ ಯಾವ ತಾಲೂಕರಿದು? ಗೋಕಾಕ ತಾಲೂಕಿನ ಬಳುಬಾಳ ಗ್ರಾಮದಾಗ 20,000 ಜನ ಕೂಡಿ ಅವನ್ನ ನೆನೆಸ್ಲಾಕತ್ತಾರೆ.
ನನ್ನ ಜಯಂತಿ ಮಾಡ್ಲತ್ ಏನಾರ ನಿಮ್ಗೆ ಸ್ಟೇಜ್ ರೊಕ್ಕ ಕೊಡ್ತೀನಿ ಅಂದ್ರೆ ನಂಗೆ ಭಗತ್ ಸಿಂಗ್ ಫ್ಯಾಮಿಲಿ ಅವರು ಇಲ್ಲ ಪಟಾಕ್ಷಿ ಏನೋ ನಾ ಹಾರಿಸಿ ಕೊಡ್ತಾರೆ. ಇವತ್ತು ಕರ್ನಾಟಕದಲ್ಲಿ ಸನಾತನ ಹಿಂದೂ ಧರ್ಮ ಉಳಿಬೇಕು. ಈ ನಕಲಿ ಕಂಪನಿ ಏನದಾರಲ್ಲ ಇವತ್ತು ದೇಶ ರಾಜ್ಯದಲ್ಲಿ, ಆ ಪಾಪ ವಿಶ್ವಗುರು ಬಸವಣ್ಣನ ಹಿಡ್ಕೊಂಡು ಗಿರಾಕಿಗಳು ಶರಣ ಸಂಸ್ಕೃತಿ ಅವ್ರು ಮಾತಾಡುವ ಭಾಷೆ ನೋಡ್ಬಿಟ್ರೆ ಅವ್ರಿಗೆ ಕನೇರಿ ಮಠದ ಸ್ವಾಮಿಗಳಂಗೆ ಶಬ್ದದಾಗ ಹೇಳಬೇಕು. ಅಯ್ಯ ಎಂದರೆ ಸ್ವರ್ಗ, ಎಲ್ಲೋ ಎಂದರೆ ಬಸವಣ್ಣ ಹೇಳಾನ. ಈ ಮಕ್ಕಳು ಸುಳಿ ಮಕ್ಕಳು ಬೋಳಿ ಮಕ್ಕಳು ದೂರ ಮಾತಾಡ. ಇವರೆಲ್ಲ ಅಗದಿ ಆಕಳದು ಇವತ್ತು ಹೆಚ್ಕೊಂಡು ಕ್ಯಾಣಿ ಹಾಕೊಂಡು ನಿಮ್ಗೊಂದು ಲಿಂಗ ಇಟ್ಕೊಂಡು ಶ್ರೀ ಗುರು ಬಸವಲಿಂಗ ಎನ್ನುವ ನಾಟಕ ಮಾಡಿಕೊಂಡು ಯಾರಿಗೆ ಬೈಲಾಕತ್ತಾರೆ ಗೊತ್ತೈತೆ? ಅವರು ಸನಾತನ ಧರ್ಮಕ್ಕೆ ಬೈತಾರೆ. ಅಂತ ಸ್ವಾಮಿಗಳು ಇವತ್ತು ನಾ ಹೇಳಕ್ ಬಯಸ್ತಾ ಇದ್ದೀನಿ, ನಿಮ್ಮಂತ ನಾಲಾಯಕ ಸ್ವಾಮಿಗಳ ಸಲುವಾಗಿ ಭಗತ್ ಸಿಂಗ್ ಪ್ರಾಣ ಕೊಡ್ಲಿಲ್ಲ. ಭಗತ್ ಸಿಂಗ್ ಜಾತಿಯವರು ಈ ಬಳಬಳ ಗ್ರಾಮದಾಗ ಯಾರೂ ಇಲ್ಲ. ಎಷ್ಟು ಜನ ಇವತ್ತು ಯಾಕೆ ಕೂಡ್ಲಾಕತ್ತಾರ ಅಂದ್ರೆ ಈ ನಾಟಕ ಕಂಪನಿ ನಡೆದಲ್ಲ ಕರ್ನಾಟಕದಾಗ. ಹೋಗ್ತಾರ, ಕರ್ಕೊಂಡು ಬರ್ತಾರ, ಈ ಬತ್ತಿ ಹಚ್ತಾರ, ಮ್ಯಾಗ ಹೂವು ಒಗಿತಾರ. ಅವರ ಹೃದಯದಲ್ಲಿ ಬಸವಣ್ಣ ಕಾಣಿಸ್ತಾನೆ ಅಂತ ಪಂಪ್ ಹೊಡಿತಾರ. ಹಂಗೆ ಅರ್ಜಿ ಕೊಡ್ತಾರೆ, ನಮ್ಮ ಮಠಕ್ಕಿಟ್ಟು ರೊಕ್ಕ ಕೊಟ್ರಿ, ನಮ್ಮ ಬೆಡ್ರೂಮ್ ಮಾಡ್ಬೇಕಾಗೈತಿ, ಬೆಡ್ಶೀಟ್ ತರಬೇಕಾಗೈತಿ, ಜಿಮ್ ಮಾಡಬೇಕಾಗೈತಿ. ಈ ಸ್ವಾಮಿಗಳ ಕೆಲಸ ಮತ್ತೆ ಹಂಗೆ ಲೆಟ್ರ ಸಿದ್ದರಾಮಯ್ಯ ಹೊಗಳ್ಕೊಳ್ಳಿ. ಅದೇ ನಮ್ಮ ಸಮಾಜದವರು ಬೆಳಗಾವಿಯೊಳಗೆ ನಮ್ಮ ಮೀಸಲಾತಿ ಕೊಡ್ಬೇಕಂದ್ರೆ ಏನಂತ ಹೇಳಿದ್ರು? ಅಸಂವಿಧಾನಾತ್ಮಕವಾಗಿ ಅಂತ ಹೇಳಿದ್ರು. ಇವತ್ತು ನೀವು ಮುಸ್ಲಿಂ ರಿಸರ್ವೇಶನ್ ಕೊಟ್ಟಿರಲ್ಲ, ಇದು ಅಸಂವಿಧಾನಾತ್ಮಕ ಅಂತ ಇವತ್ತು ನಾ ಹೇಳ್ಬೇಕಾಗ್ತದೆ ನಿಮಗೆ ಮುಖ್ಯಮಂತ್ರಿಗಳೇ. ಮೊನ್ನೆ ಜಮೀರ್ ಅಹ್ಮದ್ ಖಾನ್ 400ಕ್ಕಿಂತ ಹೆಚ್ಚು ಮುಸ್ಲಿಂ ಹುಡುಗರಿಗೆ PSI training ಕೊಡ್ಲಾಕತ್ತಾನ.
ಯಾಕಂದ್ರ ನೋಡ್ರಿ, ಅವ್ರು ನೀವು ಬರೇ ಹಿಂಗಂದ್ರೆ ಏನ್ ಮಾಡ್ತೀರಿ ಗೊತ್ತ? ಓಟ್ ಮತ್ತೆ ರೊಕ್ಕ ಕೊಡೋಣ ಅಲ್ಲೇ ದುಡ್ಡು ಬರ್ತದೆ. ಬರೇ ಸುಳಿ ಮಗ ಅನ್ನೋದು, ಬಳಿ ಮಗ ಅನ್ನೋದು, ರೊಕ್ಕ ಕೊಟ್ಟು ರಾತ್ರಿ ಹಿಂಗೆ ಕಿಡಿಕಾಯಿ ನಿಮ್ಗೆ ನೋಟ್ ಬಿದ್ದು ಅಂದ್ಕೊಳ್ಳೇನೆ ಮತ್ತೆ ಸುಳಿ ಮಗ ದಿವಸ ಮತ್ತೆ ಸುಳಿ ಮಗ ಅನ್ನೋದು. ಅಂಥವು ಏನೂ ಮಾತಾಡಬೇಡ್ರಿ. ನಾ ಹೇಳೋ ಉದ್ದೇಶ ಏನಂದ್ರೆ 400 ಮಂದಿಗೆ ಇವತ್ತು PSI ಮುಂದ ಏ ಸುಮ್ಮನೆ ನಿಂದ್ರಬೇಡ, ನೀವು ಔಷಧ ಹಾಕಿ ಸುಮ್ಮನೆ ನಿಂದ್ರಬೇಡ್ರಿ. ಅವ್ರಿಗೆ ಪೇಪರ್ ಲೀಕ್ ಮಾಡಿಕೊಡ್ತಾರೆ ನಾಳೆ. ಇನ್ನೊಂದು ಸಿದ್ದರಾಮಯ್ಯ ಮಾಡ್ಯಾರ, ಇದನ್ನೆಲ್ಲ ಜಾಗೃತ ಆಗ್ಬೇಕು. ಸನಾತನ ಧರ್ಮ ಮುಸ್ಲಿಂ ಹೆಣ್ಮಕ್ಳಿಗೆ ಕರಾಟೆ ಕಲಿಸ್ತಾನೆ. ಆ ಬಜೆಟ್ನಾಗ ಇದ್ದಿದ್ರು ಅಂದ್ರ ಮುಸ್ಲಿಂ ಹೆಣ್ಮಕ್ಳಿಗೆ ಕರಾಟೆ ಆತ್ಮರಕ್ಷಣೆ ಕಲಿಸಿ ಹಿಂದೂ ಹೆಣ್ಮಕ್ಳಿಗೆ ಹೊಡೆಸೋದು ಎಷ್ಟು ಒಳ್ಳೆಯ ಉದ್ದೇಶ ಐತ್ರಿ. ಮೊನ್ನೆ ಹೇಳ್ತಾರೆ ಸಿದ್ದರಾಮಯ್ಯ, ವಿಚಾರ ಮಾಡಿ ನೀವು, ಉರ್ದು ಶಾಲೆಗಳಿಗೆ ಮುಸ್ಲಿಂ ಶಾಲೆಗೆ ಎಷ್ಟು ಬೇಕಾದಷ್ಟು ಶಾಲೆಗಳಿಗೆ ರೊಕ್ಕ ಕೊಡ್ಲಿಕ್ಕೆ ನಾ ತಯಾರಿದ್ದೀನಿ. ಅಂದ್ರೆ ಕನ್ನಡ ಶಾಲೆ ಏನು ಹೊಯ್ಕೋತ ಹೋಗ್ಬೇಕೇನು ಕರ್ನಾಟಕದಾಗ? ಅವಕ್ಕ ಸಾಲಿಲ್ಲ, ರೂಮ್ ಇಲ್ಲ, ಮಾಸ್ತರ್ ಇಲ್ಲ, ಕಸ ಹುಡುಗ ಪ್ಯೂನ್ ಇಲ್ಲ, ಅವಕ್ಕಿಲ್ಲೇ ಇಲ್ಲ. ನೀವು ವಿಚಾರ ಮಾಡಿದ್ರೆ ದೇಶ ರಾಜ್ಯ ಯಾಕಡೆ ಹೊಂಟದ? ಮಾತೆತ್ತಿದ್ರ ಅಲ್ಪಸಂಖ್ಯಾತರು ಅಲ್ಪಸಂಖ್ಯಾತರು. ಈ ರೀತಿ ಭಾರತ ಇವತ್ತು ಹಿಂದೂ ಸನಾತನ ಧರ್ಮ ಹೊಡಿಲಿಕ್ಕೆ ಕೆಲವೊಂದು ಸ್ವಾಮಿಗಳನ್ನೇ ತಯಾರು ಮಾಡಿಬಿಟ್ಟಾರೆ. ಅವ್ರಿಗೆ ಪೇಮೆಂಟ್ ಆದ ಕೂಡ ಮಾಡ್ಕೊಡ್ತಾರೆ. ಓಂ ಶ್ರೀ, ಈಗ ಓಂ ಬಿಟ್ಟಾರೆ ಅವ್ರು, ಓಂ ಅಂದ್ರೆ ಹಿಂದೂ ಅತ್ತ. ಅದಕ್ಕೆ ಶ್ರೀ ಗುರು ಬಸವಲಿಂಗಾಯ ನಮಃ. ಏನೋ ಒಂದು ದಿವಸ ಸ್ವಲ್ಪ ದಿವಸಕ್ಕೆ ಆ ಶ್ರೀನೂ ಸನಾತನ ತ್ಯಾಮರ ಒಬ್ಬ ಸ್ವಾಮಿ ಹೇಳೋದು ತಿಳ್ಕೊರಿ, ಗುರು ಬಸವಲಿಂಗಾಯ ನಮಃ. ಮುಂದೆ ಗುರುನು ಹೋಗ್ತತೆ, ಬಸವಲಿಂಗಾಯ ನಮಃ ಹೋಗ್ತದೆ. ಏ ಲಿಂಗ ಅಂದ್ರೆ ಅದು ಹಿಂದೂ ಸನಾತನ ಧರ್ಮದ ಈಶ್ವರ, ಅದಕ್ಕೆ ಲಿಂಗಾಯ ನಮಃ ಹೋಗ್ತೈತಿ. ಬರೇ ಬಸವ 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 ಆಕಳದ ಎತ್ತಿಗೆ ಬಸವ ಆ ಥರ ಅದನ್ನು ಹೋಗ್ತದ. ಜೈ ಮೊಹಮ್ಮದ್ ಸಾಬ್ ಅಂತ ನೀವು ಎಲ್ಲಿವರೆಗೆ ಜಾಗೃತಿ ಆಗೋದಿಲ್ಲಲ್ಲ, ನೀವಿನ್ನ ಜಾತಿಯಾಗಿ ಕೂತೀರಿ. ಇಷ್ಟು ದೊಡ್ಡ ಸಮಾಜ ಉಪ್ಪಾರ ಸಮಾಜ ಐತೆ ಬೆಳಗಾವಿ ಜಿಲ್ಲೆ. ಒಂದ್ರೆ MLC MLA ಎಲ್ಲಿ ಬಿಟ್ಟು ಕೊಟ್ಟಾರ? ಮರಾಠ ಸಮಾಜ ಇಟ್ಟು ದೊಡ್ಡದೈತೆ. ಒಬ್ಬ ಮರಾಠ ನಮ್ಮ ಪಾರ್ಟಿಯವ್ರ ಇರಪ್ಪಣ ನಮ್ಮದು. ನೀವು ನಿಕಟ ಪೂರ್ವ BJP ಅನ್ಬೋದು, ನೀವು ನಾವು ಕಟ್ಟಿದೆ ಪಾರ್ಟಿ ಅದು. ಅವೇನು ಯಡಿಯೂರಪ್ಪ ಬಂದ್ರೆ ಪೆಟ್ರೋಲ್ ಹಾಕೋದು ದಿಕ್ಕಿರ್ಲಿಲ್ಲ ಬೆಳಗಾವಿ. ನಾವೇ ನಮ್ಮ ತ್ರಿಶೂಲ ಹಾಕ್ತೀವಿ, ಕೈಗಡ ನಾವು ಕೈಗಡ ಬಾಯ್ಗಡ ತಂದು ನಿಗಪ್ಪಣ. ಈ ಯಡಿಯೂರಪ್ಪನ ಬಲ್ಲಿ ಏನು ಹಾಕಿ ಅಂತ ಏನಿಲ್ಲ, ಸೂಪರ್ ಡಿಲಕ್ಸ್.
ಬಂದಿಲ್ಲ, ಒಂದು ಬ್ಯಾಗ್ ತಗೊಂಡು ಶಾಲ್ ಹಾಕೊಂಡು ಈಗ IB ಕರ್ಕೊಂಡೋಗಿ ಪೇಪರ್ ನಾವು ತಂದು ಕೊಡ್ಬೇಕು. 4-5 ಪೇಪರ್ ಓದಿ ಚಲೋ ತೆಗಿ ಕಾಫಿ ತಂದು ಕೊಟ್ಟು ರೆಡಿ ಆಗಕ್ಕೆ 2 ತಾಸು ಒಳಗೆ ಹೋಗ್ತೈತಿ ಗಿರಾಕಿ. ಹೊರಗೆ ಬಂದ ಮ್ಯಾಗ ಏನು ಇವತ್ತಿನ ಹಚ್ಕೋತಿದ್ದ ಸುಡ ಕುಂಕುಮನ ಹಚ್ಕೋತಿದ್ದ. ಈಗ ಒಮ್ಮೆ ಇವತ್ತು ಹಚ್ಕೊಂಡು ನಾನೇ ಲಿಂಗ ಆಯ್ತಾ, ಒಂದ್ ಕಡೆ ವೀರಶೈವ ಅನ್ನೋದು, ಒಂದ್ ಕಡೆ ಲಿಂಗ ಆಯ್ತು. ಹಿಂಗೆ ಮಾಡಿ ಇವತ್ತು ನಮ್ಮ ಪರಿಸ್ಥಿತಿ ಎಲ್ಲಿಗೆ ಬಂದದಂದ್ರ, ನಮ್ಮ ಪೊಲೀಸರು ಪೊಲೀಸ್ ಸ್ಟೇಷನ್ ಹೊಕ್ಕು ಹೊಡೆದ್ರು ಸಹಿತ ನಮ್ಮವ್ರು ಏನು ಚಂದ ಮಾಡಲಿಲ್ಲ. ಬರೀ ಏನು ಹೇಳಿದ್ರು, ಉಗ್ರ ಕ್ರಮ ಕೈಗೊಳ್ಳಲಾಗುವುದು. ಈಗ ಹಂಗ ಒಬ್ರು ಅದಾರಲ್ಲ ಗೃಹ ಮಂತ್ರಿಗಳು, ಏನೋ ಹುಬ್ಬಳ್ಳಿಲಿ ಸ್ವಲ್ಪ ಗದ್ದಲ, ನನಗೆ ಗೊತ್ತಿಲ್ಲ. ತುಮಕೂರಿನಲ್ಲಿ ಯಾರೋ ಸ್ವಲ್ಪ ದಾಂಧಲೆ ಮಾಡ್ಯಾರ, ನನಗೆ ಗೊತ್ತಿಲ್ಲ ತಿಳ್ಕೊಂಡು ಹೇಳ್ತಾರೆ. ಹಂಗೆ ನಮ್ಮಲ್ಲಿ ಇಬ್ಬರು ಗೃಹ ಮಂತ್ರಿಗಳು ಇದ್ರು, ಏನ್ ಕೇಳಿದ್ರು ಉಗ್ರ ಕ್ರಮ ಕೈಗೊಳ್ಳಲಾಗುವುದು. ಹುಡುಗ ಏನು ಮಾಡಲಿಲ್ಲ. ಹುಬ್ಬಳ್ಳಿ ಪೊಲೀಸ್ ಸ್ಟೇಷನ್ ಹೊಕ್ಕು ಪೊಲೀಸರು ಮೈ ಮ್ಯಾಗ ಹೊಡೆದು ಪೊಲೀಸ್ ಜೀಪ್ ಪೊಲೀಸ್ ಸ್ಟೇಷನ್ ಸುಡ್ಬೇಕಂದ್ರು ನಮ್ಮ BJP ನಾಯಕರು ಆರಾಮ್ ವಾರ ಒಂದಕ್ಕೆ ಮಜಾ ಮಾಡ್ಕೋತ ಕೂತ್ ಬಿಟ್ಟಿದ್ರು. DG IGP ಕೇಳೋದಕ್ಕೆ ಏನೈತೆ ಏನಾಯ್ತೆ ಮುಂಜಾನೆ ತನ ನೋಡೋಣ ಬಿಡು ಏನಾಗಿದ್ದಾಗಲಿ. ಹಿಂಗಾಗಿ ಮುಂದೆ ಏನಾಯ್ತು, ಪೊಲೀಸರಿಗೆ ಹೊಡಿದು. ಇವತ್ತು ನೋಡ್ರಿ ನಮ್ಮ ಹಿಂದೂ ಕಾರ್ಯಕರ್ತರು ಇವತ್ತೇನು ಪಾಪ ಗೋಕಾಕದವರು ಈ ಸಮಾಜ ಸಲ ಹೋರಾಟ ಮಾಡ್ತಾರಲ್ಲ, ಅವ್ರ ಪರಿಸ್ಥಿತಿ ಭಾಳ ಕೆಟ್ಟೈತಿ. ಅವೇನೋ ಪಾಪ ಒಂದು ಅವ್ರೇನು ಎಲ್ಲ ಹಿಂದುಳಿದ ದಲಿತ ವಾಲ್ಮೀಕಿ ಸಮಾಜದ ಕಾರ್ಯಕರ್ತರದಾರ. ಒಬ್ಬ ವಾಲ್ಮೀಕಿ ಸಮಾಜದವನ ಚಾಮರಾಜನಗರದಾಗ ಹಾಡು ಹಗಲೇ ಕೊಲೆ ಮಾಡಿದ್ರು. ಅವ ಯಾವ್ದಕ್ಕ ಹನುಮ ಜಯಂತಿ ಮಾಡಿದ್ದಕ್ಕೆ ನಮ್ಮ ಪಾರ್ಟಿನೇ ಇತ್ತು, ಏನು ಮಾಡಲಿಲ್ಲ. ಒಂದೇ ಡೈಲಾಗ್, ಉಗ್ರ ಕ್ರಮ ಕೈಗೊಳ್ಳಲಾಗುವುದು. ಏನಾಯ್ತು ಗೊತ್ತಾ, ಪೊಲೀಸರನ್ನ ನೈತಿಕತೆಯನ್ನು ಕಡಿದ್ರು, ಕಾರ್ಯಕರ್ತರು ನಾರಾಜಾದರು. ಪೊಲೀಸರ ಮ್ಯಾಗ ಹೊಡೆಯುವಷ್ಟು ಶಕ್ತಿ ಬಂದೆ ಅದು BJP ಸರ್ಕಾರ ಇದ್ದಾಗ. ಅಂದಾಗ ಹಿಂದೂ ಕಾರ್ಯಕರ್ತರು ಹೆಂಗೆ ಬಚಾವಾಗ್ತಾರೆ? ಎಷ್ಟು ಮಂದಿ ಹಿಂದೂ ಕಾರ್ಯಕರ್ತರು ಇವತ್ತು ಕೊಲೆ ಆದವು, ಕಗ್ಗೊಲೆ ಆದವು. ಅವನು ಯಾರನ್ನ ಜೈಲಿನ ಹಾಕಿದ್ರು ಅವ್ರು ಮೊಬೈಲ್ನಾಗ ವಿಡಿಯೋ ಕಾಲ್ ಮಾಡಿ ಮಾತಾಡ್ತಿದ್ರು, ಬಿರಿಯಾನಿ ಕೊಟ್ಟರು ನಮ್ಮ ಸರ್ಕಾರ. ಅದಕ್ಕನೇ ಜನ ಬುದ್ಧಿ ಕಲಿಸಿ ಅವ್ರ ಮೂಲ್ಯ ಕುಂಡ್ರಿಸಿದ್ರು. ಇವತ್ತು ನಾವೆಲ್ಲ ಪುಣ್ಯಾತ್ಮರು ನೋಡಿ ಎಷ್ಟು ಮಂದಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಮಗ ಇಲ್ಲ ಅದಾರ್ರಿ, MLA MP ಅದಾರಲ್ರಿ. ಪಾಪ ಲಾಲ್ ಬಹದ್ದೂರ್ ಶಾಸ್ತ್ರಿ ಇವ್ರ ಮಗ ಅವರು ತೀರ್ಕೊಂಡಾಗ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವ್ರನ್ನ ವಿಷ ಹಾಕಿ ಕೊಂದ್ರು ರಷ್ಯಾದಾಗ. ಯಾರು ಕೊಂದ್ರು ಅನ್ನೋದು ನಾವು ಹೇಳೋದೇ ಬೇಕಾಗಿಲ್ಲ. ಭಗತ್ ಸಿಂಗನ ಗಾಂಧಿ ಉಳಿಸಬಹುದಾಗಿತ್ತು. ಸರ್ದಾರ್ ವಲ್ಲಭಭಾಯ್ ಪಟೇಲ್ರು 565 ರಾಜ ಮಹಾರಾಜರಿದ್ದು ರೀ, ಭಾಳ ಮಂಡ್ಯಾಗಳು ಇದ್ದು ರಾಜ ಮಹಾರಾಜರುಗಳು, ಸರ್ಕಾರಗಳು ಅಂತ ಕರಿತೀವಲ್ಲ, ತೆಲಿಗೆ ಒಂದು ಮಾತಾಡ್ತಿದ್ರು. ಅವ್ರನ್ನೆಲ್ಲ ಒದ್ದು ಬರೋಬ್ಬರಿ ಮಾಡಿ ಅವ ಹೈದರಾಬಾದ್ ನಿಜಾಮ್ ಭಾಳ ಹಾಡಾಳಕತ್ತಿದ್ದ. ಅಲ್ಲಿ ಆಪರೇಷನ್ ಪೋಲೋ ಅಂತ ಮಾಡಿ ಅವನ ದೇಶ ನಮ್ಮ ದೇಶನಾಗ ಸೇರ್ಲಕ್ ತಯಾರಿದ್ದಿದ್ದಿಲ್ಲ ಯಾರು ಹೈದರಾಬಾದ್ ನಿಜಾಮ. ಅವಾಗ ನಮ್ಮ ಸರ್ದಾರ್ ವಲ್ಲಭ ಈ ನೆಹರು ಹೇಳಿಲ್ಲ, ಅವರು ನೆಹರು ಕೇರೆ ಮಾಡ್ತಿದ್ದಿಲ್ಲ. ಈ ನೆಹರು ಹೇಳಿದ್ರೆ ಮತ್ತೆ ಹೋಗಿ ಅವನು ನಮ್ಮ ಜೋಡೆ ಅಡ್ಜಸ್ಟ್ ಆಗಿ ಅವ್ರ ಮನೆಗೆ ಹತ್ತಾರು ಹೊಡೆದು ಮಕ್ಕೊಂಡು ಬಿಡ್ತಿದ್ದವ. ಕಾಶ್ಮೀರ್ನಾಗ ಮಾಡ್ಯಾನ ನೋಡ್ರಿ, ಕಾಶ್ಮೀರದ ಈ ಶೇಖ್ ಅಬ್ದುಲ್ಲನ ಮಕ್ಕಳು, ರಾಹುಲ್ ಗಾಂಧಿ, ಉಮರ್ ಅಬ್ದುಲ್ಲಾ ಒಂದೇ ಸೊಂಟಿ ಒಳಗ ನೋಡಿರಿಲ್ಲ, ಒಂದೇ ಟೈಪ್ ಕಾಣಿಸ್ತಾವ ಇಲ್ಲಿ, ಎರಡು ಡ್ರೆಸ್ ಹಾಕಿ ನಿಂದಿರ್ಸದ, ಒಂದೇ ಕಣ್ಣ ಒಂದೇ ಮೂಗು ಅದಾವ ಇಲ್ಲ. ಆದ್ರೆ ವಲ್ಲಭಭಾಯ್ ಪಟೇಲ್ರು ಇಷ್ಟೆಲ್ಲ ದೇಶದಲ್ಲಿ ಇಷ್ಟೆಲ್ಲ ಸಾಮ್ರಾಜ್ಯ ನೋಡ್ರಿ. ನಮ್ಮಲ್ಲಿ ಎಟ್ಟಿದ್ದು ಜತ್ ಸಂಸ್ಥಾನ, ಅಕ್ಕಲ್ಕೋಟ್ ಸಂಸ್ಥಾನ, ಅವಂದು ಸಂಸ್ಥಾನ. ಮನೇಲಿ ಎಲ್ಲಿ ಹೋಗಿದ್ದಿಲ್ಲ ನಮ್ಮ ಪ್ರಭಾಕರ್ ಊರೇ ಕೋರೆಯವರು, ಅಂಕ್ಲಿ ಒಳಗೊಬ್ರು ರಾಜರು ಇದ್ರಿಲ್ಲ, ಅವ್ರು ಎಷ್ಟೋ 1 ಲಕ್ಷನ ಜಮೀನೇನೋ ಕೊಟ್ಟತ್ತ ಅಂತ ಹೇಳಿದ್ರು. ಅಂಕಲಿಗೆ ಒಂದು 10,000 ಮನೆ ಕೊಟ್ಟಿದ್ರಿ, ನಾವು ಹೋಗಿದ್ದೆ. ಇವ್ರನ್ನೆಲ್ಲ ಗೋಡೆ ಮಾಡಿ ಬರ್ಸ್ಕೊಂಡು ಇದೇ ಹೈದರಾಬಾದ್ ನಿಜಾಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಭೇಟಿ ಆಗ್ತಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೊಂದು ಆಫರ್ ಇಡ್ತಾನೆ. ಏನು ಆಫರ್ ಇಡ್ತಾನೆ ಗೊತ್ತಲ್ಲ?